ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ತಿಂಗಳ ಕೊನೆಯ ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿ ಇರ್ತವೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಈ ವಾರ ಗಣೇಶ ಚತುರ್ಥಿ, ಆ ವಿಘ್ನ ನಿವಾರಕ ತಮ್ಮೆಲ್ಲ ವಿಘ್ನಗಳನ್ನು ಬಗೆಹರಿಸಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಹಾಗೂ ತಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಈ ವಾರದ ಭವಿಷ್ಯ ಹೇಗಿದೆ ಎಂಬುದನ್ನು ತಿಳ್ಕೊಳ್ಳೋಣ. ಒಂದು, ವೃಶ್ಚಿಕ ರಾಶಿಯವರಿಗೆ ಚಿಂತೆ ಜಾಸ್ತಿ ಆಗ್ಬಿಡುತ್ತೆ ಈ ವಾರ. ತುಂಬ ಚಿಂತೆ, ನಿಮ್ಮದೇ ಆದಂತಹ ಒತ್ತಡ, ನಿಮ್ಮದೇ ಆದಂತಹ ಕೆಲಸ, ನಿಧಾನಗತಿ, ಮಂದಗತಿ, ಮಾಡುವಂತಹ ಕೆಲಸಕ್ಕೆ ಮೂಡು ಬರೋದಿಲ್ಲ. ಅಂದರೆ ಇಚ್ಛಾಶಕ್ತಿಯ ಕೊರತೆ ಎದ್ದು ಕಾಣಿಸುತ್ತೆ. ಎಲ್ಲೋ ಒಂಥರ ಕುಂಭಕರ್ಣ ರೀತಿಯಲ್ಲಿ ಕೆಲಸ ನಡೀತಾ ಇರುತ್ತೆ. ಅಂದರೆ ತುಂಬ ಸ್ಲೋ, ಟಾರ್ಗೆಟ್ ರೀಚ್ ಮಾಡಲಿಕ್ಕಾಗೋದಿಲ್ಲ. ಎಲ್ಲೋ ನಿಮ್ಮ ಒಂದು ಮನಸ್ಥಿತಿ ಆ ಒಂದು ಕೆಲಸಕ್ಕೆ ಭಾಗಿಯಾಗ್ತಾ ಇಲ್ಲ. ಎಲ್ಲೋ ಕೆಲಸ ಒಂದು ಆಗಿರ್ಬೋದು, ವಿಚಾರ ಇನ್ನೊಂದು ಆಗಿರ್ಬೋದು, ಆ ರೀತಿಯಲ್ಲಿರುತ್ತೆ. ಅಂದರೆ ಕೆಲಸ ಮಾಡ್ತಾ ಇರ್ತೀರ, ಆದರೆ ಮನಸ್ಸು ಬೇರೆ ಕಡೆ ಇರುತ್ತೆ. ಹೀಗಾಗಿ ಎಡವಟ್ಟಾಗತ್ತೆ, ಅದರಿಂದ ತೊಂದರೆ, ಮತ್ತು ಪದೇ ಪದೇ ಅದೇ ಕೆಲಸ ಮಾಡಬೇಕಾಗತ್ತೆ. ಈ ಕಡೆ ಬಾಸ್ ಬೈಯುವಂಥದ್ದಾಗ್ಬೋದು, ಅಥವಾ ನಿಮ್ಮ ಹೈಯರ್ ಆಫೀಸರ್ ಬರೆಯುವಂಥದ್ದಾಗ್ಬೋದು, ಅಥವಾ ನಿಮ್ಮ ಕೊಲೀಗ್ ಬೈಯುವಂಥದ್ದಾಗ್ಬೋದು. ಈ ರೀತಿ ಎಲ್ಲವೂ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಈ ವಾರ ತಿಳಿಯುವಂಥದ್ದಾಗತ್ತೆ. ಅಂದರೆ ಒಂದು ರೀತಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಪಂಚಮ ಶನಿ ಅಂತ ಸ್ವಲ್ಪ ನಿಮಗೆ ಒಂದು ರೀತಿ ಭಯ, ಅಡ್ಡಿ, ಆತಂಕ ಇದೆಲ್ಲವೂ ಎದ್ದು ಕಾಣಿಸ್ತಾ ಇರುತ್ತೆ ಈ ವಾರ. ಒಂದು ರೀತಿಯಲ್ಲಿ ನಿಮಗೆ ಆರ್ಥಿಕವಾಗಿ ಒಂದಿಷ್ಟು ಚೇತರಿಕೆ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆರ್ಥಿಕವಾಗಿ ಒಂದಿಷ್ಟು ಅನುಕೂಲತೆ ಇದೆ. ಬಟ್ ಇಲ್ಲಿ ನಿಮಗೆ ಅನು ಅನುಕೂಲತೆ ಯಾವ ರೀತಿಯಲ್ಲಿ ಇರುತ್ತೆ ಅಂದರೆ, ನೀವು ಇನ್ನೊಬ್ಬರಿಗೆ ಸಹಾಯ ಮಾಡಿರೋದ್ರಿಂದ ಅವರು ನಿಮಗೆ ಅನುಕೂಲತೆ ಮಾಡಿಕೊಡ್ತಾ ಇದ್ದಾರೆ ಅಷ್ಟೇ. ಬಟ್ ನಿಮ್ಮ ಒಂದು ಇಚ್ಛಾಶಕ್ತಿಗೆ ಅನುಗುಣವಾಗಿ ಅದಲ್ಲ. ನೀವು ಯಾವಾಗೋ ಹೋದ ತಿಂಗಳು ಅಥವಾ ಯಾವಾಗೋ ಅವ್ರಿಗೆ ಪಾಪ ಸಹಾಯ ಮಾಡಿದ್ದೀರ, ಆ ಒಂದು ಸಹಾಯಕ್ಕೆ ಈ ವಾರ ಅಥವಾ ಈ ಒಂದು ತಿಂಗಳ ಕೊನೆಯ ವಾರದಲ್ಲಿ ಅನುಕೂಲತೆ ಸಿಗುವಂಥದ್ದಾಗ್ತಾ ಇದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಸಮಸ್ಯೆಗಳು ಅಧಿಕವಾಗಿ ಬರುತ್ತೆ ಈ ವಾರ. ತುಂಬ ಸಮಸ್ಯೆಗಳು, ಬಲವಾದ ಸಮಸ್ಯೆಗಳು, ದಾಂಪತ್ಯದ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ರಾಜಕೀಯ ಸಮಸ್ಯೆ, ಧಾರ್ಮಿಕ ಸಮಸ್ಯೆ, ಎಲ್ಲ ಸಮಸ್ಯೆಗಳು ನಿಮ್ಮ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಡ್ತವೆ. ಯಾವುದು ಪ್ರಿಯಾರಿಟಿ ಕೊಡಬೇಕು, ಯಾವುದ ಸಮಸ್ಯೆಯನ್ನು ಬಗೆಹರಿಸಬೇಕು, ಕನ್ಫ್ಯೂಸ್, ಗೊಂದಲ, ತುಂಬ ಪ್ರೆಷರು, ಯಾವ ಒತ್ತಡ, ಏನು ಮಾಡಬೇಕು ತೋಚ್ತಾ ಇಲ್ಲ. ಈ ರೀತಿಯ ಒಂದಿಷ್ಟು ವಿಷಯಗಳು ನಿಮಗೆ ಭಾಳ ಬೇಜಾರು ಅನಿಸ್ಬಿಡುತ್ತೆ. ಅಯ್ಯೋ ಲೈಫ್ ಈಗೂ ಇರ್ತಾ, ಏನು ಮಾಡೋದು ಅಂತ ಆ ರೀತಿಯೆಲ್ಲ ಯೋಚನೆ ಮಾಡುವಂಥದ್ದಾಗುತ್ತೆ ಈ ತಿಂಗಳ ಕೊನೆಯ ವಾರದ ಭವಿಷ್ಯ ಅಂತ ಹೇಳಬಹುದು. ಇನ್ನು ಅದೇ ರೀತಿಯಾಗಿ ಕೆಲಸಗಳು ಸಂಪೂರ್ಣ ವಿವಾದದಿಂದ ಕೊಟ್ಬಿಡ್ತವೆ. ಅಂದರೆ ಘರ್ಷಣೆ, ಜಗಳಾಟ, ಒಂಥರ ಏನೋ ಆ ಕೆಲಸ ಮಾಡಬೇಕಂದ್ರೆ ಜಗಳ, ಅಯ್ಯೋ ನೀನೇ ಸಾಚನ ಹಾಗೆ ಹೀಗೆ ಒಬ್ಬರ ಮೇಲೆ ಒಬ್ಬರು ಕೆಸರು ಎಚ್ಚರ ಇಟ್ಕೊಳ್ತೀರ. ಸೊ ಒಂದು ರೀತಿಯಲ್ಲಿ ಈ ವಾರ ತುಂಬ ಘರ್ಷಣೆ ಅಂತ ಕೂಡಿರುತ್ತೆ. ಬರೀ ಮಾತು, ಕೈ ಕೈ ಮಿಲಾಯಿಸುವ ಹಂತಕ್ಕೂ ಹೋಗ್ಬೋದು, ಅಥವಾ ನಿಮ್ಮ ಒಂದು ಕೆಲಸ ನಿಧಾನಗತಿಯಲ್ಲಿ ಆಗ್ತಾ ಇರೋದ್ರಿಂದ ಘರ್ಷಣೆ ಉಂಟಾಗ್ಬೋದು. ನೀವು ಅವರು ಹೇಳೋದೊಂದು ರೀತಿ, ನೀವು ಹೇಳೋದೊಂದು ರೀತಿ, ನಾನು ಮಾಡೋದೇ ಹೀಗೆ, ಏನು ಮಾಡ್ತೀವಾಗ ಅಂತ ಕೇಳೋ ರೀತಿ, ಇದೆಲ್ಲವೂ ಸ್ವಲ್ಪ ಏನಾಗುತ್ತಂದರೆ ನಿಮ್ಮ ಒಂದು ಪಂಚಮ ಶನಿ ಅಂತ ಒಂದಿಷ್ಟು ಕಾಟಗಳು ಜಾಸ್ತಿ ಆಗ್ಬಿಡುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾರೆ, ಮಿತ್ರನು ಶತ್ರು ಆಗ್ಬಿಡ್ತಾನೆ. ಸೊ ಇಲ್ಲಿ ಸ್ವಲ್ಪ ನಿಮಗೆ ಈ ವಾರ ಸ್ವಲ್ಪ ಘರ್ಷಣೆ ಜಾಸ್ತಿ ಇದೆ. ಆದಷ್ಟು ನಾವು ಹೇಳೋದಿಷ್ಟೇ, ಘರ್ಷಣೆ ಆಗಬಾರ್ದು ಅಂತ ಹೇಳೋದಾದರೆ ಆದಷ್ಟು ನಿಮ್ಮ ಮಾತನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಕೆಲಸವನ್ನು ಇಚ್ಛಾಶಕ್ತಿಗೆ ಅನುಗುಣವಾಗಿ ಮಾಡಿ. ತುಂಬ ಓವರಾಗಿ ನೈಟೆಲ್ಲ ಕೂತ್ಕೊಂಡು ಡೇನಲ್ಲೆಲ್ಲ ಸ್ಪೆಂಡ್ ಮಾಡಿ ಬೇಕಾದ ಸಮಯದಲ್ಲಿ ಮಲ್ಕೊಂಡು ಅವೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಈಗ ಏನು ಅನುಕೂಲ ಆಗಬೇಕಾ, ಒಂದಿಷ್ಟು ಸಹಾಯ ತಗೊಳ್ಳಿ ಫ್ರೆಂಡ್ ಸರ್ಕಲ್ದು. ಇಲ್ಲ ಬಾರ ಬಾರ ಮಾತಾಡೋಣ, ಒಂದು ಟೂ ಅವರ್ಸ್ ಎಕ್ಸ್ಟ್ರಾ ಮಾಡಿ, ಒಂದಿಷ್ಟು ಕೂತ್ಕೊ, ನಿಂಗೇನು ಜ್ಯೂಸ್ ಬೇಕಾ, ಅದು ಬೇಕಾ, ಅವ್ರಿಗೇನು ಕೊಡಿಸಿ, ಅವ್ರಿಗೆ ಏನು ಬೇಕು, ಕೆಲಸ ಸುಲಭ ಆಗುತ್ತೆ. ಇಲ್ದಿದ್ರೆ ಏನಾಗುತ್ತೆ, ನಾಳೆ ನಾಡಿದ್ದು ಅಚ್ಚಿ ನಾಡಿದ್ದು ಹೀಗೆ ಪೋಸ್ಟ್ಪೋನ್ ಆಗ್ತಾ ಹೋಗ್ತಾ ಅದು ಇಷ್ಟ ಆಗೋಗ್ಬಿಡುತ್ತೆ, ನಿಮ್ಮ ಕೈಲಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಆವಾಗ ಇನ್ನೊಂದಿಷ್ಟು ಬೈಸ್ಕೊಳ್ತೀರಾ, ಅವಮಾನ ಆಗುತ್ತೆ, ಒಂದು ರೀತಿಯಲ್ಲಿ ಮನಸ್ಸು ಬೇಜಾರಾಗೋಗುತ್ತೆ. ವೃಶ್ಚಿಕ ರಾಶಿಯವ್ರದ್ದು ಹೇಗಂದರೆ ಅವಲಂಬಿತ ರಾಶಿ, ಯಾರಾದರೂ ಸಪೋರ್ಟ್ ಮಾಡಿದರೆ ಬೇಗ ಮಾಡಿಬಿಡ್ತಾರೆ, ಯಾರೂ ಸಪೋರ್ಟ್ ಮಾಡಲಿಲ್ಲ ಸೊ ಮನೆ ತೆಪ್ಪ ಕೂತ್ಕೊಂಡ್ಬಿಡ್ತಾರೆ, ಅಂದರೆ ನನಗೆ ಅವಕಾಶನೇ ಇಲ್ಲ ಅಂತ ತಿಳ್ಕೊಂಬಿಡ್ತಾರೆ. ಇದು ತಪ್ಪು. ಅದಕ್ಕೆ ಹೇಳ್ತಾ ಇರೋದು, ಆದಷ್ಟು ಅವಕಾಶ ಸಿಕ್ಕಾಗ ಅವ ಅದಕ್ಕೇನು ಬೇಕೋ ಎಲ್ಲ ನೀವು ಅನುಕೂಲ ಮಾಡ್ಕೊಳ್ಳಿ, ಏನಿದೆ ಅದನ್ನು ಬಗೆಹರಿಸ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತಾ ಇದ್ವಿ. ಏನು ಅದೇ ರೀತಿಯಾಗಿ ಶತ್ರುಗಳ ಒಂದು ವಾದ ವಿವಾದ ಕೇಳೋದು ನೀವೇ ಒಂದು ರೀತಿ ಅವಮಾನಕ್ಕೀಡಾಗ್ಬಿಡ್ತೀರ. ಈಗ ಶಕ್ತಿ ಇದೆ ಅಂತ ಸುಮ್ಮನೆ ಅವ್ರ ಹತ್ರ ಜಗಳ ತೆಗಿತೀರ, ಅವರು ಯಾರ್ಯಾರಿಗೂ ಫೋನ್ ಮಾಡಿ ಅವರು ಒಂದಿಷ್ಟು ಬಲಿಷ್ಠ ವ್ಯಕ್ತಿಗಳನ್ನು ಕರೆಸಿಬಿಡ್ತಾರೆ. ಅಲ್ಲೇನಾಗೋಗ್ಬಿಡುತ್ತೆ, ನಿಮಗೆ ಪಂಚರ್ ಆಗೋಗ್ಬಿಡುತ್ತೆ ನಿಮ್ಮ ಗಾಡಿ, ಅಂದರೆ ನಿಮ್ಮ ಮೈಂಡು ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯ್ತಲ್ಲ ಅಂತ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ತುಂಬ ವಿಚಾರ ಮಾಡಿ, ಒಬ್ಬರ ಹತ್ರ ಯಾರ ಹತ್ರ ಮಾತಾಡಬೇಕಾದ್ರೆ, ಜಗಳ ಮಾಡಬೇಕಾದ್ರೆ ಅದು ನೇರವಾಗಿ ನಿಮಗೆ ಹೊಡೆಯುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ಏನೇ ವಿಚಾರ, ಮಾತು, ಕತೆ ಏನೇ ಇದ್ರೂ ವಿಚಾರ ಮಾಡಿ ಮುಂದುವರಿಯೋದು ತುಂಬ ಉತ್ತಮ ಅಂತಲೇ ಹೇಳ್ತಾ ಇದ್ದೀವಿ. ಯಾಕಂದರೆ ಪ್ರತಿ ಒಬ್ಬ ಮನುಷ್ಯನಿಗೂ ಒಂದು ಅವಕಾಶ ಅಂತ ಸಿಕ್ಕೇ ಸಿಗುತ್ತೆ. ಇವತ್ತು ನಿಮಗೆ ಅವಕಾಶ ಇಲ್ಲ ಅಂತೇಳಿ ಕೊರಗೋದು ಬೇಡ, ಮುಂದಿನ ದಿನಗಳಲ್ಲಿ ನಿಮಗೂ ಸಿಗುತ್ತೆ. ಯಾಕೆ ಸಿಗಲ್ಲ, ಸಿಕ್ಕೇ ಸಿಗುತ್ತೆ. ಬಟ್ ಈಗ ಸಮಯ ಸರಿ ಇಲ್ಲ, ಈ ಪಂಚಮ ಶನಿ ಅಂತ ಸ್ವಲ್ಪ ಅವಕಾಶಗಳು ಕಡಿಮೆ ಇರುತ್ತೆ, ಇರಲಿ, ಮುಂದಿನ ದಿನಗಳ ಅನುಕೂಲತೆ ಇದ್ದಾಗ ಅದನ್ನು ನೋಡೋಣ. ಇನ್ನು ಮಾತೆಯರಿಗೆ ಚಿಂತೆ ಜಾಸ್ತಿ, ಆರೋಗ್ಯದಲ್ಲಿ ಏರುಪೇರು, ಆಮೇಲೆ ನಿಮಗೆ ಯಾರ ಮೇಲೂ ನಂಬಿಕೆ ಇಲ್ಲದ, ನಿಮ್ಮ ಪಾಡಿಗೆ ನೀವೇ ಏನೇನೋ ಯೋಚನೆ ಮಾಡ್ತೀರಾ, ತುಂಬ ಊಟ ತ್ಯಾಗ ಮಾಡ್ತೀರಾ, ಊಟ ರುಚಿಸುವುದಿಲ್ಲ, ನಿದ್ದೆ ಬರೋದಿಲ್ಲ. ಸ್ತ್ರೀಯರಿಗೆ ತುಂಬ ತೊಂದರೆ ಇದೆ ಈ ವಾರ. ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ, ಆದಷ್ಟು ಮನೆಯಲ್ಲಿ ಸೌಮ್ಯವಾಗಿರಿ, ಯಾವುದೋ ನೇರ ನುಡಿ ಇಂಥವೇನು ಹೋಗ್ಲಿಕ್ಕೆ ಹೋಗಬೇಡಿ. ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡಿ, ಆದರೆ ಓವರಾಗಿ ಕೆಲಸ ಮಾಡಿ ಅನಾರೋಗ್ಯನ ತಂದ್ಕೋಬೇಡಿ ಅಂತಲೇ ಹೇಳ್ತೇವೆ. ಇನ್ನು ವಿದ್ಯಾರ್ಥಿಗಳಿಗೆ ಇಚ್ಛಾಶಕ್ತಿ ಕೊರತೆ ಕಡಿಮೆ ಇದೆ, ಓದಲು ಆಗೋದಿಲ್ಲ, ಮನಸ್ಸು ಏನೋ ಕೇಳುತ್ತೆ. ನೀವು ಮಾಡೋದು ಒಂದು ಒಂದಿಷ್ಟು ಯೋಗ ಮಾಡಿ ಅಥವಾ ಸರಸ್ವತಿ ಆರಾಧನೆ ಮಾಡಿ, ಸ್ಥಿರತೆ ಬರುತ್ತೆ, ಮೈಂಡು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ಒಂದು ವಾರದಲ್ಲಿ ಒಂದಿಷ್ಟು ಲಾಭ ಸಿಗುತ್ತೆ, ಆದರೆ ಅದು ಕೈಗೆ ನಿಂದಿರೋದಿಲ್ಲ, ನಿಮ್ಮ ಸಾಲಕ್ಕೆ ಅದು ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬೋದು. ಇನ್ನು ಇದೇ ರೀತಿ ಸಿನಿ ರಂಗ, ಇತರೆ ರಂಗದಲ್ಲಿರ್ತಕ್ಕಂಥವರಿಗೆ ಅವಕಾಶಗಳು ಸ್ವಲ್ಪ ಕಡಿಮೆ, ನೀವು ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು. ಈ ವಾರ ಅಷ್ಟು ನಿಮಗೆ ಯೋಗ್ಯಕರವಾದ ದಿನಗಳು ಇಲ್ಲ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಸಮಯ ಸರಿ ಇಲ್ಲ, ಸ್ವಲ್ಪ ಎಲ್ಲೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನಿತ್ಯ ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠಣೆ ಮಾಡಿ, ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಮಂಗಳವಾರದ ದಿನ ಕ್ಷೀರಾಭಿಷೇಕ ಮಾಡಿಸಿ. ಇದರಿಂದ ಕೆಲವು ಕಠಿಣವಾದ ಸಮಸ್ಯೆಗಳು ಸುಲಭವಾಗುತ್ತೆ ಮತ್ತು ನಿಮ್ಮಲ್ಲಿ ಆತ್ಮವಿಶ್ವಾಸ ಚೆನ್ನಾಗಿ ಮೂಡಿ ಬರುತ್ತೆ ಅದಾಗುತ್ತೆ. ಇನ್ನು ಭಾನುವಾರ ದಿನ ಅನ್ನದಾನ ಮಾಡಿ. ಸೊ ಅನ್ನದಾನ ಮಾಡುವುದರಿಂದ ನಿಮಗೆ ಕೆಲವು ಕೆಲಸಗಳು ಸುಲಭವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ ವೃಶ್ಚಿಕ ರಾಶಿಯವರದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ಶೇರ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭಯಾತ್. ಸರ್ವೇ ಜನಃ ಸುಖಿನೋ ಭವಂತು.